ಈ ಸತಿ biggboss ಇಂಟ್ರೆಸ್ಟ್ ಇಲ್ಲ ಸ್ವಾಮಿ, ನನ್ನ ಅಭಿಪ್ರಾಯ. ಯಾರನ್ನು ಟಾಸ್ಕ್ ಅಷ್ಟು ಇಂಟ್ರೆಸ್ಟ್ ಆಗಿ ಯಾರು ಆಡ್ತಾ ಇಲ್ಲ.
ಹ್ಮ್
ನಮ್ಗೆ ಅದು ನಾವು biggboss ಅಷ್ಟು ಕಮ್ಮಿ ಮಾಡ್ಬಿಟ್ಟಿದೀವಿ ಮುಂಚೆ ತರ.
ಹ್ಮ್
ಈ ಸತಿ biggboss ಇದ್ರಲ್ಲೇನೆ ಟಾಸ್ಕೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬರೀ ಅವ್ರದ್ದು ಕಿತ್ತಾಡೋದು, ಬರೀ ಜಗಳ ಆಡೋದು, ಅವ್ರ ಇವ್ರ ಬಗ್ಗೆ ವಾದ ಮಾಡೋದು. ಒಂದ್ ಓಟ್ ಎಂತದಪ್ಪ ಇದು ಎಲಿಮಿನೇಷನ್ ಮಾಡಕ್ಕೆ ಇಲ್ದಿದ್ದೇ ಆ ಕಾರಣಗಳು ಕೊಟ್ಟು ಸುಮ್ನೆ ಕಿತ್ತಾಡ್ತಿದಾರೆ ಮನೆ ಒಳಗಡೆ.
ಹೌದು.
ಅದನ್ನ ಹಾಕಿದ್ರೆ ಬೇಜಾರಾಗ್ಬಿಡುತ್ತೆ ಟಿವಿ, ಆ ತರ ಆಗ್ಬಿಡುತ್ತೆ.
ಹ್ಮ್.
ನಿಮ್ಗೆ ಟಾಸ್ಕ್ ಗಳಿದ್ರೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ.
ಹೌದು, ಈಗ ಒಳಗಡೆ ಕರ್ಕೋಗ್ಬಿಟ್ಟು ಕುತ್ಕೊಂಡ್ ಅವ್ರ ಬಗ್ಗೆ ನೋಡಕ್ಕಲ್ಲ, ಒಂದ್ ಎಂಟರ್ಟೈನ್ಮೆಂಟ್ ಟಾಸ್ಕ್ಗಳು, ಒಂದ್ ಏನಾರ ಡ್ಯಾನ್ಸ್ ಅದೆಲ್ಲ ಮಾಡಿಸ್ತಾ ಇದ್ರೆ ಜನಗಳಿಗೆ ನೋಡಕ್ ಇಂಟ್ರೆಸ್ಟ್ ಬರುತ್ತೆ.
ಹಾ. ಹೌದು.
ನೀವು ಸುಮ್ನೆ ಹೋಗ್ಬಿಟ್ಟು ಕಿತ್ತಾಡ್ತಾ ಇರಿ ಕಿತ್ತಾಡ್ತಾ ಇದ್ರೆ ಏನ್ ಬೇಜಾರ ಇನ್ ನೋಡಕ್ ಇತ್ತಾಗುತ್ತೆ.
ಸಾರ್ವಜನಿಕರಿಗೆ ಏನ್ ಸಂದೇಶ ಕೊಡ್ತಾರೆ ಅಂತ ನೀವ್ ಹೇಳ್ತಾ ಇದ್ದೀರಿ.
ಏನ್ ಸಂದೇಶ ಸಿಗುತ್ತೆ? ಈಗ ಹೋದ್ ಮಂಜಣ್ಣ ಅವರೆಲ್ಲ ಬಂದಿದ್ರು, ಎಷ್ಟು ಕಾಮಿಡಿ ಮಾಡ್ತಾ ಇದ್ರು. ತುಂಬಾ ಆ ಸೀಸನ್ ನಂಗೆ ತುಂಬಾ ಇಷ್ಟ ಆಯ್ತು. ಅವರು ಈ ಒಂದ್ ದಿವಸ ನಗಿಸಿದಿರೋ ದಿನನೇ ಇಲ್ಲ, ಅವರು ತುಂಬಾ ದಿನ ನಗಿಸಿದಾರೆ, ಅಷ್ಟು ಚೆನ್ನಾಗಿ. ಇದ್ರಲ್ಲಿ ಯಾರು ಈಗ ಹನುಮಂತ ಅವ್ರು ಬಂದಿದ್ದಾರೆ, ಅವ್ರಿಂದ ಒಂದ್ ಸ್ವಲ್ಪ ನೋಡ್ತಾ ಇದೀವಿ.
ಅದೇ ಈಗ
ಈ ಸಲ ಸುದೀಪ್ ಅವರು ಈ ಸೀಸನ್ ಲಾಸ್ಟ್ ಅಂತ ಹೇಳ್ತಾರೆ. ನೆಕ್ಸ್ಟ್ ಸೀಸನ್ ದರ್ಶನ್ ಅವ್ರು ನೆಡ್ಸ್ಕೊಟ್ರೆ ಹೇಗಿರುತ್ತೆ?
ಅದು ಹೇಳಕ್ ಆಗಲ್ಲ ಸ್ವಾಮಿ, ಅದು ದರ್ಶನ್ ಅವ್ರು ನಡ್ಸ್ಕೊಡಲ್ಲ ಬಿಡಿ. ಅವ್ರು ಆಲ್ರೆಡಿ ಒಂದ್ಸತಿ ಇಂಟರ್ವ್ಯೂ ಎಲ್ಲ ಹೇಳಿದ್ದಾರೆ, ನಾನು ರಿಯಾಲಿಟಿ ಶೋ ಯಾವತ್ತೂ ಮಾಡಲ್ಲ ಅಂತ ಹೇಳಿದ್ದಾರೆ.
ಚಾನ್ಸ್ ನೆಡ್ಸ್ಕೊಟ್ರೆ.
ಬೈ ಚಾನ್ಸ್ ನಡ್ಸ್ಕೊಟ್ರೆ ನಮಗೂ ಖುಷಿನೇ. ಬಿಗ್ ಬಾಸ್ಗೆ kicchasudeep ಬಾಸ್ ಒಬ್ರೇನೆ ಸೂಟಬಲ್.
ಹೌದು.
ಇನ್ ಯಾರೇ ಏನೇ ಮಾಡಿದ್ರು ಆಗಲ್ಲ ಸರ್. ಕಿಚ್ಚ ಬಾಸ್ ಬಿಟ್ರೆ ಇನ್ ಯಾರು ಸೆಟ್ ಆಗಲ್ಲ ಅದಕ್ಕೆ. ಅವ್ರ ವಾಯ್ಸ್ ಬಂದು ನಿಂತ್ಕೊಂಡ್ ಮಾತಾಡ್ತಾರಲ್ಲ, ಅದು ಕದರೇ ಬೇರೆ.
ಹೌದು. ಎಸ್ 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 ಇನ್ನು ಅದೇ ಈಗ ನೀವೇ ಹೇಳಿದ್ರಿ ಹನುಮಂತು ಅವ್ರ ಬಗ್ಗೆ, ಹಳ್ಳಿಗಾಯಿ ಕುರಿಗಾಹಿ ಹನುಮಂತು. ಸೊ ಒಂದು ಮುಗ್ಧ ಮನ್ಸಿಂದ ಬಂದು ಆಡ್ತಾ ಇದಾರೆ ಅನ್ನೋದು ಒಂದು ವರ್ಗ ಆದ್ರೆ, ಇನ್ನೊಂದು ವರ್ಗ ಏ ಇಲ್ಲ ಅವನು ಪಕ್ಕಾ ಮೆಂಟಲಿ ಸ್ಟ್ರಾಂಗ್ ಇರೋನು, ಮೆಂಟಲಿ ಅವನು ಮುಗ್ಧ ಅಂತೂ ಅಲ್ಲ, ವೆರಿ ಸ್ಟ್ರಾಂಗೆಸ್ಟ್ ಪರ್ಸನ್ ಏನೆ, ಯಾಕೆಂದ್ರೆ ಅಷ್ಟು ಜನಗಳಿಗೂ ಕೂಡ ಆಟ ಆಡಿಸ್ತಾವನೆ ಅವನು ಅಂತಂದ್ರೆ ಅವ್ನು ಸುಮಾರಾದವನಲ್ಲ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಸ್ವಾಮಿ,
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ ಇಲ್ಲ ಸ್ವಾಮಿ, ಅವನು ನಾವು ಅವ್ರನ್ನ ಸಿಂಗರ್ ಇಂದ ನೋಡಿರೋದು. ಅವ್ರು ಅವತ್ತು ಹೆಂಗಿದಾರೆ ಇವತ್ತು ಹಂಗೆ ಇದಾರೆ.
ಹ್ಮ್
biggboss ಒಳಗಡೆ ಬಂದ್ರು ಅನ್ನೋದಕ್ಕೆ ಚೇಂಜ್ ಆಗಿಲ್ಲ.
ಹ್ಮ್ ಹ್ಮ್
ಚೆನ್ನಾಗ್ ಆಡ್ತಿದಾರೆ ಗೇಮ್. ಗೇಮ್ ಕೊಡ್ಬೇಕು ಅವ್ರು ಅಂದ್ರೆ ಅವ್ರ ಮಾತಲ್ಲಿ ಒಂದ್ ಸ್ವಲ್ಪ ಅವ್ರಿಗೆ ಅರ್ಥ ಆಗಲ್ಲ ಬೇರೆಯವ್ರಿಗೆ ಅವ್ರು ಮಾತಾಡೋದು, ಅದಕ್ಕೋಸ್ಕರ ಸಮಸ್ಯೆ ಆಗ್ಬೋದು ಹೊರತು ತುಂಬಾ ಚೆನ್ನಾಗ್ ಆಡ್ತಾ ಇದಾರೆ. ನಾವ್ ಇವಾಗ ಹನುಮಂತ ಬಂದ್ಮೇಲೆ biggboss ಒಂದ್ ಸ್ವಲ್ಪ ಇಂಟ್ರೆಸ್ಟ್ ನೋಡ್ತಾ ಇರೋದು.
ಹ್ಮ್. ಓಕೆ.
ಮುಂಚೆಯಿಂದ ಯಾರನ್ನೂ ನೋಡ್ತಾ ಇರ್ತಾರೆ ಅಷ್ಟು. ಜಗದೀಶ್ ಅವ್ರು ಇದ್ದಾಗ ನಾವು ಬಾಸ್ ಸಪೋರ್ಟ್ ಮಾಡಿದ್ರು ಅಂತ ನೋಡ್ತಾ ಇದ್ದೋ. ಅವ್ರು ಯಾವಾಗ ಹೊರಗಡೆ ಬಂದ್ರು ನಾವು ಅವತ್ತೇ biggboss ಸ್ವಲ್ಪ ಕಮ್ಮಿ ಮಾಡ್ದೋ, ಅದ್ರ ಬಗ್ಗೆ ನಾವು ಇಂಟ್ರೆಸ್ಟ್ ಕಮ್ಮಿ ಮಾಡಿದ್ವಿ.
ಓಕೆ, ಇನ್ನು ಏನು ಹನುಮಂತು ಅವ್ರು ಏನಿದಾರಲ್ಲ, ಹನುಮಂತು ಅವ್ರ ಬಗ್ಗೆ ಒಂದು biggboss ಇಂದ ಅಂದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿರೋದು, ಹನುಮಂತು ಅವ್ರು ಬಂದಾದ್ಮೇಲಿಂದನ ಯಾವುದೇ ಕಾರಣಕ್ಕೂ ಟಾಸ್ಕ್ ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ. ಅಂದ್ರೆ ಅವ್ರಿಗೇನು ಅವರು ಫಿಸಿಕಲಿ ಆಗ್ಲಿ ಮೆಂಟಲಿ ಆಗ್ಲಿ ಸ್ಟ್ರಾಂಗ್ ಇಲ್ಲದೆ ಇರೋ ಕಾರಣ ಅವ್ರಿಗೆ ಹೆಂಗ್ ಬೇಕೋ ಹಂಗ್ ನಡೆಸ್ತಾ ಇದಾರೆ biggboss ನ. ಟಾಸ್ಕ್ ಗಳನ್ನ ಯಾವ್ದು ಕರೆಕ್ಟ್ ಆಗಿರೋ ಟಾಸ್ಕ್ ಗಳನ್ನೇ ಕೊಟ್ಟಿಲ್ಲ ಅಂತ ಹೇಳೋದು ಸಾಮಾನ್ಯ ಜನರು ಹೇಳ್ತಾ ಇರೋದು ಒಂದು ವರ್ಗ.
ಹ್ಮ್.
ಸ್ವಾಮಿ, ಅದು biggboss team ಅವ್ರನ್ನೇ ಕೇಳ್ಬೇಕು ನೀವು, ಅವ್ರನ್ನ ಬಂದ್ಮೇಲೆ ಯಾಕೆ ಟಾಸ್ಕ್ ಕೊಡ್ತಾ ಇಲ್ಲ ಅಂತ.
ಅಲ್ಲ, ನಿಮ್ಮ ಅಭಿಪ್ರಾಯ ಏನು?
ಇಲ್ಲ ಇಲ್ಲ, ಆತರ ಏನಿಲ್ಲ. biggboss ಅವ್ರು ಬರಕ್ಕಿಂತ ಮುಂಚೆನೂ ಅಷ್ಟೇ ಟಾಸ್ಕ್ ವಾರದಲ್ಲಿ ಒಂದೋ ಎರಡು ಅಷ್ಟೇ ಟಾಸ್ಕ್ ಕೊಡ್ತಾ ಇರೋದು. ಅದನ್ನೇ ಇವರು ಒಂದ್ ಟಾಸ್ಕ್ ಕಂಪ್ಲೀಟ್ ಮಾಡ್ತಾ ಇಲ್ಲ. ಅದ್ರೆಲ್ಲ ಜಗಳಗಳು ಸ್ಟಾರ್ಟ್ ಆಗಿ ಅಲ್ಲೆಲ್ಲೇನೆ ಕಿರಿಕ್ ಮಾಡ್ಕೊ ಸ್ಟಾರ್ಟ್ ಆಗ್ತಾ ಇದೆ. ಈಗ ಹನುಮಂತ್ ಅವ್ರು ಬಂದ್ಮೇಲೆ ಏನೋ ಮೊನ್ನೆ ಒಂದ್ ಎರಡು ಟಾಸ್ಕ್ ಚೆನ್ನಾಗಿ ನಡೆದಿದೆ. ನಾವು ನೋಡ್ತಾ ಇದೀವಿ, ಹಳ್ಳಿ ಪ್ರತಿಭೆ ಚೆನ್ನಾಗಿರ್ಬೇಕು, ಬೆಳಿಬೇಕು. ನಾವು ಒಂದ್ ಹೇಳೋದು, biggboss ಗೆ ಬರೀ ಫಿಲಂ ಇಂಡಸ್ಟ್ರಿ ಅವ್ರನ್ನೇ ಕರ್ಸ್ಬಾರ್ದು, ಧಾರಾವಾಹಿ ಅವ್ರನ್ನೇ ಕರ್ಸ್ಬಾರ್ದು, ಮಾಮೂಲಿ ಜನಗಳನ್ನ ಕರ್ಸಿ, auto driver, cab driver, bus driver, police, military ಅವ್ರನ್ನ ಎಲ್ಲರನ್ನು ಕಲ್ಸಿ. ಅವ್ರು ಅವಾಗ ಮಿಕ್ಸ್ ಇರುತ್ತೆ. ನೀವು ಎಲ್ಲರನ್ನು ಬರೀ ಆಕ್ಟರ್ನ ತಗೋ ಗುಡ್ಡೆ ಹಾಕ್ಬಿಟ್ರೆ ಅಲ್ಲಿ ಆಕ್ಟರ್ ಬಗ್ಗೆ ಅವ್ರಿಗೆಲ್ಲ ಗೊತ್ತಿರುತ್ತೆ.
ಹೌದು
ಅವಾಗ ಅಂದ್ರೆ ಏನಂದ್ರೆ ಅವ್ರು ಬಣ್ಣ ಹಚ್ತಾ ಹೋದ್ರು ಆಕ್ಟಿಂಗ್ ಅಂದ್ರೆ ಸ್ವಲ್ಪ ಮನ್ಸಲ್ಲಿ ಇದ್ದೇ ಇರುತ್ತೆ.
ಹೌದು.
ಮಾತಾಡ್ತಾರೆ, ಮಾಡ್ತಾರೆ, ಎಲ್ಲ ಗೇಮ್ ಮಾಡ್ತಾರೆ.
ಹ್ಮ್
ಏನು ಗೊತ್ತಿಲ್ದಾರ್ನ ಕರ್ಕೋಗಿ ಮಿಕ್ಸ್ ಅಲ್ಲಿ ಬಿಟ್ರೆ ಅವಾಗ ಅಲ್ಲಿ ಅವ್ರು ಹೊಂದಾಣಿಕೆ ಆಗಿ ಅವಾಗ ಅದನ್ನ ಅವ್ರ ಒಳಗಡೆ ಟಾಸ್ಕ್ಗಳು ಅವ ಆಟೋಮೆಟಿಕ್ ಅದೇ ಚೆನ್ನಾಗ್ ಆಗುತ್ತೆ.
ಹ್ಮ್
ಅದು ಖುಷಿ.
ಏನು ಹನುಮಂತ ವಾರ ಆದ್ರೂ ಸ್ನಾನ ಮಾಡಲ್ಲ, ಈ ರೀತಿ ಎಲ್ಲ ಕಂಪ್ಲೇಂಟ್ ಮಾಡ್ತಾಳೆ.
ಸ್ವಾಮಿ, ನಮ್ದು ಹಳ್ಳಿನೇ ಅದು.
ಹಾ
ವಾರ ನಾವೂನು ಹಳ್ಳಿ ಕಡೆ ಇದ್ದಾಗ ನಮ್ಮ ಅಪ್ಪ ಅಮ್ಮರು ಇವಾಗ್ಲೂನು ಅವರು 2 ದಿವಸಕ್ಕೊಂದ್ಸರಿ 3 ದಿವಸಕ್ಕೊಂದ್ಸರಿ ಮಾಡ್ತಾರೆ.
ಹಾ
ಹಳ್ಳಿಗಳು ಕೆಲಸ ಆತರ.
ಹಾ
ಇಲ್ಲಿ ನಾವು ಬೆಳಗ್ಗೆ ಎದ್ರೆ ಡ್ಯೂಟಿಗೆ ಹೋಗ್ಬೇಕು, ಸಂಜೆ ಇದ್ರೆ ಮನೆಗೆ ಬರ್ಬೇಕು ಅಂದ್ರೆ ಡೈಲಿ ಸ್ನಾನ ಮಾಡ್ಲೇಬೇಕು ಬೆಂಗಳೂರಲ್ಲಿ.
ಹಾ.
ಹಳ್ಳಿ ಪ್ರತಿಭೆ ಅವ್ರು ಆತರ ಹೇಳ್ತಾ ಇದಾರೆ. ಇವಾಗ biggboss ಬಂದ್ಮೇಲೆ ಈಗ ಮಾಡ್ತಾ ಇದಾರಲ್ಲ, 3 ದಿವಸಕ್ಕೆ ಒಂದ್ಸರಿ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ.
ಓಕೆ. ಇನ್ನು ಈ ಸರಿ biggboss ಇಂದ ಯಾರು ಹೊರಗಡೆ ಬರ್ಬೋದು?
ಯಾವ ಈ ವಾರನ?
ಈ ವಾರ.
ಈ ವಾರ ಯಾರು ನಾನು ನೋಡಿಲ್ಲ ಸ್ವಾಮಿ. ಈ ವಾರ biggboss ನಾನು ಮನೆ ಹಾಕೊಂಡ್ ಜನ ನೋಡಿಲ್ಲ.
ಓಕೆ, ಯಾರು ಅಂದ್ರೆ ಇಲ್ಲಪ್ಪ ಇವ್ರು ಚೆನ್ನಾಗ್ ಆಡಲ್ಲ biggboss ಮನೇಲಿ ಈಗಿರೋದ್ರಲ್ಲಿ, ಇಲ್ಲ ಸ್ವಾಮಿಗಳ ಇವ್ರು ಚೆನ್ನಾಗ್ ಆಡಲ್ಲ ಅನ್ನೋಂಥವ್ರು ಯಾರು?
ನಮ್ಗೆ ಆತರ ಏನಿಲ್ಲ ಸ್ವಾಮಿ, ಎಲ್ಲ ಚೆನ್ನಾಗಿ ಆಡ್ತಾ ಇದಾರೆ. ಅಂದ್ರೆ ಅವ್ರಿಗೆ ಮಾತುಗಳಲ್ಲಿ ಸ್ವಲ್ಪ ಇಡ್ತಾ ಬೇಕು, ಎಲ್ಲರಿಗೂ ಇಡ್ತಾ ಇರ್ಬೇಕು.
ಹಿಡಿತಾ ಇಲ್ಲ.
ಸ್ವಲ್ಪ ಏನೇ ಬೇಗ ರಿಯಾಕ್ಷನ್ ತಗೋಬಾರ್ದು.
ಹ್ಮ್ ಹ್ಮ್
ತಪ್ಪಾಗಿದೆಯಾ ಅದನ್ನ ನೋಡಿ ತಾಳ್ಮೆಯಿಂದ ಇರ್ಬೇಕು. ಒಂದು ಅಷ್ಟೇ ನಾವ್ ಹೇಳೋದು. ಅದ್ ಬಿಟ್ರೆ ಈ ವಾರ ಬರ್ಬೇಕು ಹೊರಗಡೆ ಅಂದ್ರೆ ಯಾರು ಯಾರು ಓಟ್ ಔಟ್ ಆಗಿದ್ದಾರೆ ಅಂದ್ರೆ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ, ಇವ್ರು ಗೆಲ್ಬೇಕು ಅನ್ನೋ ಅಂತದ್ದು ಯಾರಿದೆ ಸರ್?
ಹನುಮಂತ ಅವ್ರು ಗೆಲ್ಬೇಕು.
ಹನುಮಂತ ಅವ್ರು ಗೆಲ್ಬೇಕು.
ಇನ್ ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಸ್ವಾಮಿ, ಅವ್ರ ಬಗ್ಗೆ ನಾವ್ ಮಾತಾಡೋದು ದೊಡ್ಡವರಲ್ಲ ಬಿಡಿ ಸ್ವಾಮಿ. ನಾವ್ ಅವ್ರಿಗೆ ಅಷ್ಟು ನಮ್ಗೆ ಏನೇ ಆಗ್ಲಿ ಅವ್ರ ಬಗ್ಗೆ ಅವ್ರು ದೊಡ್ಡ ಏನೇನೋ ಏನೋ ಏನೋ ಹೇಳ್ತಿದಾರೆ ಹೊರಗಡೆ, ಅವರು ಸ್ಟ್ರೈಕ್ ಗಳು ಮಾಡಿದಾರೆ, ಏನೇನೋ ಒಳ್ಳೊಳ್ಳೆ ಕೆಲಸಗಳು ಹಿಂದೂ ಇದ್ರದೆಲ್ಲ ಅಂತ. ನಮ್ಗೆ ಅದ್ರ ಬಗ್ಗೆ ನಾವ್ ಏನು ನೋಡಿಲ್ಲ ಅವ್ರ ಬಗ್ಗೆ. ಅದ್ರ ಬಗ್ಗೆ ನಾವೇನು ಮಾತಾಡಕ್
ಅಂದ್ರೆ ಇವಾಗ ಅವರು ಹೊರಗಡೆ ವಿಷಯನ ಎಲ್ಲೂ ತಗೊಳ್ತಾ ಇಲ್ಲ ಸ್ವಾಮಿ.
ಓಕೆ, ಅಲ್ಲ.
ಒಳಗಡೆ ಏನೇನ್ ನಡೀತದೆ, ಒಳಗಡೆ ತುಂಬಾ ಚೆನ್ನಾಗಿ ಆಡ್ತಾ ಇದಾರ, ಹೇಗೆ ನಿಮ್ಗೆ ಏನ್ ಅನ್ಸುತ್ತೆ?
ಅಂದ್ರೆ ಒಳಗಡೆ ಅಂದ್ರೆ ಆ ನೋಡ್ತಾ ಇರೋ ಪ್ರಕಾರದಲ್ಲಿ ಅವರು ಒಂದ್ ಸ್ವಲ್ಪ ಅವಾಗ ಅವಾಗ ಆ ಕಡೆ ಈ ಕಡೆ ಏನಾರು ಹೇಳಿ ಜಗಳಗಳು ತಂದಾಕ್ತಾ ಇದಾರೆ, ಅದಂತೂ ಗ್ಯಾರಂಟಿ.
ಹಾ.
ಒಂದೊಂದ್ಸತಿ ಸುದೀಪ್ ಸರ್ ಮೊನ್ನೆ ಈಗ ಜಗದೀಶ್ ಅವ್ರು ಹೊರಗಡೆ ಬಂದಾಗ ಸುದೀಪ್ ಸರ್ ಬೈದಿದ್ರು. ಈಗ ಒಂದು ನೀವು ಅಂದಿರೋ ಮಾತಿಗೆ ಅವ್ರದ್ದು ಈಗ ಅದೇ ಗಂಡ್ಸ್ ಆತರ ಅಂದಿದ್ರೆ ಹೆಂಗ್ ಆಗ್ಬೇಕಾಗಿತ್ತು ಅಂತ. ಹೆಂಗ್ಸು ಲೇಡೀಸ್ ಸ್ವಾಮಿಗಳು ಏನಂದ್ರೆ ಒಂದ್ ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಹೊರಗಡೆ ಜೆಂಟ್ ಅವ್ರಿಗೆ ಎಷ್ಟು ಕೋಪ ಬರುತ್ತೆ ಅಂದ್ರೆ ಇನ್ನ ಜೆಂಟ್ಸ್ ಸ್ವಾಮಿಗೆ ಎಷ್ಟು ಕೋಪ ಬರುತ್ತೆ.
ಹೌದೌದು.
ಆತರ.
ಆಮೇಲೆ ಇನ್ನೊಂದ್ಸಾರಿ ಈ ಸಾರಿ ಬಿಗ್ ಬಾಸ್ ಅಲ್ಲಿ ಎಲ್ಲೋ ಲೇಡೀಸ್ ಜಾಸ್ತಿ ಆಗೋಯ್ತು ಅವ ಅಂತ ಅನಿಸ್ತಾ ಇದೆ ನಿಮ್ಗೆ?
ಏನ್ ಆತರ ಇಲ್ಲ ಸರ್, ಆತರ ಏನಿಲ್ಲ.
ಅಲ್ಲ, ಇರೋರಲ್ಲೂ ಕೂಡ ಅಷ್ಟೇ. ಅಂದ್ರೆ ವುಮೆನ್ಸ್ ಕಾರ್ಡ್ ಏನಾದ್ರು ಪ್ಲೇ ಮಾಡ್ತಾ ಇದಾರ ಅಂತ. ಹೋದ್ ಸರಿ ಸೀಸನ್ ಅಲ್ಲಿ ನಾನು ಹೆಣ್ಣು ಹೌದು, ನಾನು ಬಳೆ ಹಾಕೊಂಡಿದೀನಿ ಅಂತ ಸಂಗೀತ ಅವ್ರು ತೋರಿಸಿದ್ರು 10ನೇ ಸೀಸನ್ ಅಲ್ಲಿ, ಅದು ತುಂಬಾ ವೈರಲ್ ಆಗಿತ್ತು. ಈಗ 11ನೇ ಸೀಸನ್ ಅಲ್ಲಿ ಅದೇ ತರದಲ್ಲಿ ಅಂದ್ರೆ ಈಗ ಅದನ್ನ ಯುಟಿಲೈಸ್ ಮಾಡ್ಕೊಂಡು ಇದನ್ನ ಯೂಸ್ ಮಾಡ್ಕೊಂತವ್ರ ಅಂತ ಮಾತೆತ್ತಿದ್ರೆ ಹೆಣ್ಮಕ್ಳು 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 ಅಂತ ಅನ್ನೋದ ಹೆಂಗೆ?
ಅದು ಹೇಳಕ್ ಆಗಲ್ಲ ಸ್ವಾಮಿ. ಹೋದ್ ಸರಿ ಸೀಸನ್ ಒಂಥರ ಕಿತ್ತಾಡಿದ್ರು, ಈ ಸರಿ ಸೀಸನ್ ಒಂಥರ ಕಿತ್ತಾಡ್ತಾ ಇದಾರೆ. ಏನೋ ಈ ಸತಿ ಬಿಗ್ ಬಾಸ್ ನ ನಡ್ಸಲ್ಲ ಅಂತ ಸುದೀಪ್ ಸರ್ ಹೇಳ್ತಾ ಇದ್ಕಿಂತ ನಮ್ಗೂ ಇಂಟ್ರೆಸ್ಟ್ ಕಮ್ಮಿ ಆಗೋಗಿದೆ. ನೆಕ್ಸ್ಟ್ ಟೈಮ್ ಇಂದ ನಡ್ಸಲ್ಲ ನಾವು ಅಂತ ಹೇಳಿದವರು ಟ್ವೀಟ್ ಮಾಡಿದ್ರಲ್ಲ, ಅದ್ ನೋಡಿದ ತಡಿಗೆ ನಾವು ಅವ್ರು ಬಿಟ್ರೆ, ನಾನ್ ಇನ್ನೊಂದ್ ಹೇಳೋದ್ರೆ ಅವ್ರು ಬಿಟ್ರೆ ಬಿಗ್ ಬಾಸ್ ನ ಯಾರು ನಡ್ಸಕ್.
ಹ್ಮ್.